ಶತಮಾನದ ಪುನರಾವರ್ತನೆಗೆ ಸಾಕ್ಷಿಯಾದ ಚನ್ನರಾಯಪಟ್ಟಣ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಮಹಾಸ್ವಾಮಿಗಳವರ ಜನ್ಮಭೂಮಿ ಅಂದರೆ ಮೈಸೂರಿನ ಅವರ ಪೂರ್ವಾಶ್ರಮದ ಮನೆಯು ಇದ್ದ ಸ್ಥಳದಲ್ಲಿ ಅಭಿನವ ಶಂಕರಾಲಯವೆಂದು ನಾಮಾಂಕಿತವಾದ ಶಂಕರ ಮಠವನ್ನು ನಿರ್ಮಿಸಲಾಯಿತು. ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರಿನ ಅಭಿನವ ಶಂಕರಾಲಯದ ಉದ್ಘಾಟನೆಗಾಗಿ ಶೃಂಗೇರಿಯಿಂದ ದಯಮಾಡಿಸುವ ಸಂದರ್ಭದಲ್ಲಿ ಚನ್ನರಾಯಪಟ್ಟಣದಲ್ಲಿ ಮೊಕ್ಕಾಂ ಮಾಡಿ ಶ್ರೀ ಶಾರದಾ ಚಂದ್ರಮೌಳೀಶ್ವರ ಪೂಜೆಯನ್ನು ನೆರವೇರಿಸಿದ್ದರು. ಈಗ ಅಭಿನವ ಶಂಕರಾಲಯದ ಶತಮಾನೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲು ಶೃಂಗೇರಿಯಿಂದ ಮೈಸೂರಿಗೆ ಜಗದ್ಗುರು ಮಹಾಸ್ವಾಮಿಗಳವರು ದಯಮಾಡಿಸುತ್ತಿರುವ ಈ ಸಂದರ್ಭದಲ್ಲಿ ಸರಿಯಾಗಿ ನೂರು ವರ್ಷಗಳ ನಂತರ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಚನ್ನರಾಯಪಟ್ಟಣದಲ್ಲಿ ಒಂದು ದಿನ ಮುಕ್ಕಾಂ ಮಾಡಿ ಶ್ರೀ ಶಾರದಾ ಚಂದ್ರಮೌಳೀಶ್ವರ ಪೂಜೆಯನ್ನು ನೆರವೇರಿಸಿ ಭಕ್ತರನ್ನು ಅನುಗ್ರಹಿಸಿದರು. ನೂರು ವರ್ಷಗಳ ಕೆಳಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಚನ್ನರಾಯಪಟ್ಟಣದಲ್ಲಿ ಗುರುಗಳು ಪೂಜೆಯನ್ನು ನೆರವೇರಿಸುತ್ತಿದ್ದಾಗ ತೆಗೆದ ಚಿತ್ರವು ಅತ್ಯಂತ ಪ್ರಸಿದ್ಧವಾಗಿದ್ದು, ಈಗಲೂ ಸಹ ಅನೇಕ ಜನರ ಮನೆ ಮನಸ್ಸುಗಳಲ್ಲಿ ಅಜರಾಮರವಾಗಿದೆ. ಹಾಗೆಯೇ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಚನ್ನರಾಯಪಟ್ಟಣದಲ್ಲಿ ನಡೆದ ಪೂಜೆಯ ಚಿತ್ರವೂ ಸಹ ನಮ್ಮೆಲ್ಲರ ಸ್ಮೃತಿ ಪಟಲದಲ್ಲಿ ಶಾಶ್ವತವಾಗಿ ಉಳಿಯಲಿದೆ.